ಜಿಲ್ಲಾ ಉಪಾಧ್ಯಕ್ಷರಂತ LT ಪಾಟೀಲ್ ಇವರ ನೇತೃತ್ವದಲ್ಲಿ ಮೊನ್ನೆ ಪತ್ರಿಕಾಗೋಷ್ಠಿ ನಡೆದಿದ್ದು, ಹೆಬ್ಬಾರ್ ಅವರ ರಾಜೀನಾಮೆಯನ್ನು ಕೇಳಿದ್ದಾರೆ. ಅಶೋಕ ಅವರ ರಾಜೀನಾಮೆಯನ್ನು ಕೇಳ್ತಕ್ಕಂಥ ನೈತಿಕ ನೈತಿಕ ಹಕ್ಕು ಅವರಿಗಿಲ್ಲ. ಹೆಬ್ಬಾರ್ ಅವರು ತಮ್ಮ ಹಿಂಬಾಲಕರನ್ನು ಖರೀದಿ ಮಾಡಿಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಈ ಮಾತನ್ನು ಹೇಳ್ತಕ್ಕಂಥ ಈ ವ್ಯಕ್ತಿಗಳು ಹಿಂದೆ ಇವರು ಎಷ್ಟಕ್ಕೆ ಖರೀದಿ ಆಗಿದ್ರಂತ ಅದನ್ನು ಸ್ಪಷ್ಟಪಡಿಸಲಿ ಮೊದಲು. ಹಿಂದೆ ಇವರು ಅಧಿಕಾರದಲ್ಲಿದ್ದಾಗ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ರಾಜೀನಾಮೆ ನೀಡದೆ ಇವರು ಬಿ ಜೆ ಪಿ ಜೊತೆ ಗುರುತಿಸ್ಕೊಂಡ್ರಲ್ಲ, ಇವರು ಎಷ್ಟು ಖರೀದಿಯಾಗಿದ್ದರು ಅದನ್ನು ಮೊದಲು ಸ್ಪಷ್ಟಪಡಿಸಲಿ. ಕಳೆದ ಮೂವತ್ತೈದು ವರ್ಷಗಳಿಂದ ನಮ್ಮ ರಾಜಕಾರಣದಲ್ಲಿ ಅತಿ ಉತ್ತಮ ಶಾಸಕ, ಕ್ಷೇತ್ರದ ಜನರನ್ನು ಕಾಪಾಡ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದರೆ ಶಿವರಾಮ್ ಹೆಬ್ಬಾರ್ ಸಾಹೇಬರು. ಅವರ ವ್ಯಕ್ತಿತ್ವವನ್ನು, ಅವರ ಅಭಿವೃದ್ಧಿಯನ್ನು ನೋಡಿ ಅವ್ರ ಹಿಂದೆ ಹೋಗಿದ್ದ ವಿನಃ ನಾವು ಪಕ್ಷಕ್ಕೆ ಯಾವಾಗಲೂ ದ್ರೋಹ ಮಾಡಿಲ್ಲ. ನಾವು ಹೋದ ಮೇಲೆ ನಿಷ್ಠಾವಂತ ಪಕ್ಷದ ಕಾರ್ಯಕರ್ತರಿಂದ ಇಷ್ಟು ಮತ ಬಂದೆ ಅಂತ ಹೇಳ್ತಾರಲ್ಲ, ನಾಚಿಕೆ ಆಗ್ಬೇಕು ಇವರಿಗೆ. ಈ ನಿಷ್ಠಾವಂತ ಪಕ್ಷದ ಕಾರ್ಯಕರ್ತರು ಕಳೆದ ಚುನಾವಣೆಯಲ್ಲಿ ಎಲ್ಲಿಗಿದ್ರು? ಅವಾಗ ಯಾಕೆ ಮತ ಬರಲಿಲ್ಲ? ಅವಾಗ ಯಾರು ಇವ್ರು ಖರೀದಿ ಮಾಡಿದ್ರು? ಇದಕ್ಕೆ ಉತ್ತರ ಕೊಡಿ. ಖರೀದಿ ಅಂತೆ ಖರೀದಿ, ಇಂಥ ಹೇಳಿಕೆಗಳನ್ನು ನಿಲ್ಲಿಸಬೇಕು. ನಿಲ್ಲಿಸದೆ ಹೋದರೆ ನಿಮ್ಮ ವಿರುದ್ಧ ನಾವು ಉಗ್ರ ಹೋರಾಟ ಮಾಡ್ತೇವೆ. ಯಾರು ಯಾರು ಖರೀದಿ ಆಗಿಲ್ಲ. ಈ ಮಾತು ಬರಬೇಕಂದ್ರೆ ಮೊದಲು ತಾವು ಖರೀದಿ ಆಗಿರಬೇಕು. ಅದಕ್ಕಾಗಿ ಈ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಕ್ಷೇತ್ರದಲ್ಲೆಲ್ಲ ಇಡೀ ದೇಶಾದ್ಯಂತ ಮೋದಿ ಹೆಸರಿನ ಮೇಲೆ ಮತ ಕೇಳಿದ್ದಾರೆ ವಿನಃ ತಮ್ಮ ಕ್ಷೇತ್ರದಲ್ಲಿ ತಾವೇನು ಕೆಲಸ ಮಾಡಿದೆ ಅಂತ ಯಾರು ಹೇಳ್ಕೊಂಡು ಮತ ಕೇಳಿಲ್ಲ. ಪ್ರತಿ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅನಂತಕುಮಾರ್ ಹೆಗಡೆ ಅವರು ತಮ್ಮ ಒಂದು ತಾಕತ್ತಿನ ಮೇಲೆ ಆರಿಸಿ ಬರ್ತಿದ್ರು. ಆದರೆ ಈ ಚುನಾವಣೆ ಹಂಗಲ್ಲ, ಮೋದಿ ಹೆಸರಿನ ಮೇಲೆ ಚುನಾವಣೆ ಆಗಿದೆ. ಅಂತ ನಿಷ್ಠಾವಂತ ಕಾರ್ಯಕರ್ತರಿಗೆ ಟಿಕೆಟ್ ತಪ್ಪಿಸಿದ್ದಕ್ಕೆ ಇಲ್ಲಿ ನೋವಾಗಿದೆ ಕಾರ್ಯಕರ್ತರಿಗೆ. ಹೀಗಾಗಿ ಭಾಳಷ್ಟು ಜನ ಇಲ್ಲಿ ಪಕ್ಷವನ್ನು ಕಟ್ಟಿ ಬೆಳೆಸಿದಂಥವ್ರು ನಾವೆಲ್ಲ. ಇವತ್ತೊಂದು ಹಕ್ಕಿ ಗೂಡು ಕಟ್ಟಿರ್ತದೆ, ಅಲ್ಲಿ ಬಂದು ಬೇರೆ ಪಕ್ಷ ಹೊಕ್ಕೊಂಡು ಈಗೇನು ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾವೆ. ಕೂಡಲೇ ಇಂಥ ಹೇಳಿಕೆಗಳು ನಿಲ್ಲಿಸಬೇಕು. ನಮ್ಮ ನಾಯಕರು ರಾಜೀನಾಮೆ ಕೊಡ್ತಕ್ಕಂಥ ಪ್ರಸಂಗ ಇಲ್ಲ. ಅಷ್ಟೇ ಈಗಾಗಲೇ ಹೇಳಿದ್ದಾರೆ ಗುಡ್ಡಪ್ಪನವರು, ಜಿಲ್ಲಾಧ್ಯಕ್ಷರಿಗೆ ಆ ತಾಕತ್ತಿದ್ದರೆ ಅವರನ್ನು ಉಚ್ಚಾಟನೆ ಮಾಡಲಿ. ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ಇವಾಗ ಏನು ಹೇಳಿದಾರಲ್ಲ ನಿಷ್ಠಾವಂತ ಕಾರ್ಯಕರ್ತರಿಗೆ ಇಷ್ಟು ಮತ ಬಂದಿದೆ ಅಂತೇಳಿ, ಅವಾಗ ಗೊತ್ತಾಗ್ತದೆ. ಲೋಕಸಭಾ ಚುನಾವಣೆನೇ ಬೇರೆ, ವಿಧಾನಸಭಾ ಚುನಾವಣೆನೇ ಬೇರೆ. ಆ ನಿಟ್ಟಿನಲ್ಲಿ ಈಗಾಗಲೇ ನಾವು ನಮ್ಮ ವಿವೇಕ್ ಹೆಬ್ಬಾರ್ ಅವರ ನೇತೃತ್ವದಲ್ಲಿ ಇಡೀ ತಾಲೂಕಿನಾದ್ಯಂತ, ಇಡೀ ಕ್ಷೇತ್ರಾದ್ಯಂತ ಸಂಘಟನೆಯನ್ನು ಮಾಡ್ತಾ ಇದ್ದೇವೆ. ಬರ್ತಕ್ಕಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಲ್ಲಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಹೆಬ್ಬಾರ ಪರಿವಾರದ ಅವರ ಹಿಂಬಾಲಕರ ತಾಕತ್ತೇನಂತ ಅವತ್ತು ತೋರಿಸಿಕೊಡ್ತೇವೆ. ನಮಸ್ಕಾರ.
ಮಂಡಲಾಧ್ಯಕ್ಷರ ಪ್ರ ಪ್ರೆಸ್ ಮೀಟ್ ಬಗ್ಗೆ ಇವತ್ತು ನಾವು ಉತ್ತರಿಸಲು ಕುಂತೇವೆ. ಎಲ್ಲ ಪತ್ರಕರ್ತರಿಗೂ ನಮಸ್ಕರಿಸುತ್ತಾ, ಮಾನ್ಯ ಸನ್ಮಾನ್ಯ ಶ್ರೀ ಶಿವರಾಮ್ ಹೆಬ್ಬಾರ್ ಅವರು ಹದಿನೇಳು ಜನ ಶಾಸಕರನ್ನು ಒಳಗೊಂಡಂಥ ಒಂದು ತಂಡದೊಂದಿಗೆ ಬಿ ಜೆ ಪಿಗೆ ಆಗಮಿಸಿ ಬಿ ಜೆ ಪಿ ರಾಜ್ಯ ಸರ್ಕಾರ ರಚನೆಗೆ ಪ್ರಮುಖ ಪಾತ್ರದಾರರು. ಅಂಥವ್ರು ಮೊನ್ನೆ ಕಳೆದ ಚುನಾವಣೆಯಲ್ಲಿ ಚುನಾವಣೆ ಎದುರಿಸ್ಬೇಕಂದ್ರೆ ಸ್ವಪಕ್ಷೀಯರ ಅವ್ರಿಗೆ ವಿರೋಧ ಮಾಡಿದರು, ಸಾಕಷ್ಟು ನೋವು ಅನುಭವಿಸಿದರು. ಯಲ್ಲಾಪುರ ಭಾಗದಲ್ಲಿ, ಮುಂಡಗೋಡ ಭಾಗದಲ್ಲಿ ಸ್ವಪಕ್ಷೀಯರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದರು. ಉದಾಹರಣೆಯಾಗಿ ಕ್ಯಾಬಿನೆಟ್ ಮಿನಿಸ್ಟರ್ ಹನ್ನೆರಡು ಜನ ಸೋತರು, ಒಬ್ಬ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸೋತ. ಪಕ್ಷದ ವರಿಷ್ಠರಿಗೆ ನಮ್ಮ ಶಾಸಕರು ಗಮನಕ್ಕೆ ತಂದು ಇಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ನಡೆದೈತಿ, ಈ ಸೂಕ್ತ ಕ್ರಮ ತಗೊಳ್ರಿ ಅಂತೇಳಿ ಬಾ ಸಾರಿ ಸಾರಿ ಹೇಳಿದರು. ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಪರಿಗಣಿಸಲಿಲ್ಲ. ಮಾನ್ಯ ಶಿವರಾಮ್ ಹೆಬ್ಬಾರ್ ಅವ್ರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ. ಅಷ್ಟೇ ಅಲ್ಲ, ಅವರು ನೊಂದು ಸುಮ್ಮನೆ ಕುಂತಿದ್ದಾರೆ ಹೊರತಾಗಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ. ಇನ್ನೂ ಬಿ ಜೆ ಪಿಯಲ್ಲಿ ಅದಾರ. ಅಂತ ಒಬ್ಬ ನಾಯಕರನ್ನು ಉಳಿಸ್ಕೊಳ್ಳಲ್ಲಿ ಬಿ ಜೆ ಪಿ ರಾಜ್ಯಾಧ್ಯಕ್ಷರು, ರಾಜ್ಯ ಕಮಿಟಿ ವಿಫಲ ಆಗೈತಿ. ಆ ನಿಟ್ಟಿನಲ್ಲಿ ನಾವು ಸಾಕಷ್ಟು ನೋವು ಅನುಭವಿಸಿದೇವಿ. ಪಕ್ಷ ಕಟ್ಟಿ ಬೆಳೆಸೋರು ಪಕ್ಷದಿಂದ ಹೊರಗೆ ಬರ್ಬೇಕಂದ್ರೆ ಎಷ್ಟು ನೋವು ಆಗ್ತೈತಿ, ನಾವು ಅಷ್ಟು ನೋವು ಅನುಭವಿಸಿದೇವಿ. ಹೊರತಾಗಿಯೂ ನಮ್ಮ ನಾಯಕರನ್ನ ಕಡೆಗಣಿಸಂಥ ರಾಜ್ಯ ಸಮಿತಿಯವರು ಈಗಾದರೂ ಎಚ್ಚೆತ್ತುಕೊಂಡು ಮುಂದಿನ ದಿನಗಳಲ್ಲಿ ಇಂಥ ಒಳ್ಳೆಯ ನಾಯಕರನ್ನು ಸೇರಿಸ್ಕೊಂಡು ಹೋಗುವಂಥ ಪ್ರಯತ್ನ ಆಗಬೇಕು. ಯಾವ ರೀತಿ ಅಭಿವೃದ್ಧಿ ಸರಿ? ಏತ್ ನೀರಾವರಿಯಿಂದ ರೈತರಿಗೆ ನೀರಿನ ಅನುಕೂಲ, ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಡಾಂಬರೀಕರಣ, ಇದು ಕಾಂಕ್ರೀಟ್ ರೋಡು, ಇದು
ಮನೆ ಮನೆಗೆ ನೀರು,
ಸಾಕಷ್ಟು ದೇವಸ್ಥಾನಗಳಿಗೆ ಅನುದಾನ, ಕಾರ್ಮಿಕ ಭವನ, ಬಸ್ ನಿಲ್ದಾಣ, ಇದು ಡಿಪೋ, ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ರಿ. ಸೊ ಅವರು ನಿಜವಾಗ್ಲೂ ಇವ್ರನ್ನೂ ಸೋಲ್ಸ್ಬೇಕನ್ನೋ ಒಂದು ಷಡ್ಯಂತ್ರ. ಅವ್ರು ಮಾಡಿರೋ ಪುಣ್ಯ, ಅವ್ರು ಮಾಡಿರೋ ದಾನ ಅವ್ರನ್ನ ಇವ ಇವತ್ತು ಆರಿಸ್ತಂತು. ನಿಜವಾಗ್ಲೂ ಅವ್ರನ್ನ ತೇಜೋವಧೆ ಮಾಡಕ್ಕೆ ನಿಂತಿದ್ದರ್ರಿ. ಅಂಥದನ್ನು ಎದುರಿಸ್ಕೊಂಡು ಇವತ್ತು ಅವರು ಆರಿಸಿ ಬಂದು ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಆತ್ಮಾವಲೋಕನ ಮಾಡ್ಕೊಳ್ಳಿ ಅವರು, ಇದನ್ನ ಅವರು ಉತ್ತರ ಕೊಡಲಿ. ರಾಜೀನಾಮೆ ಕೇಳೋರ್ ಬದಲಿ ಅವ್ರು ಆತ್ಮಾವಲೋಕನ ಮಾಡ್ಕೊಂಡು ತಾವೇನು ತಪ್ಪು ಮಾಡಿದ್ವಿ ಅನ್ನೋದು ಅರಿವಿಗೆ ತೊಗೊಂಡು ಮುಂದಾದ್ರೂ ತಿದ್ಕೊಂಡು ಜೀವನ ಮಾಡಲಿ ಅಂತೇಳಿ ಮುಗಿಸ್ತೀನಿ.
ಗೋಷ್ಠಿ ಮಾಡಿದಂಥ ಪೇಪರ್ನೊಳಗೆ ನೋಡಿದ್ವಿ, ನಾವು ಕೇಳಿ ಕೇಳಿದ್ವಿ. ಈಗಾಗಲೇ ನಮ್ಮ ಹಿರಿಯರು ಮಾತಾಡಿದ್ರು, ಅವ್ರ ಯೋಗ್ಯತೆ ಏನೈತಿ, ನಿಜವಾದ ಯೋಗ್ಯತೆ ಇದ್ದವರು ತಾನು ಇನ್ನೊಬ್ಬಂಗೆ ಬುದ್ಧಿ ಹೇಳವ, ಇನ್ನೊಂದು ಪಕ್ಷದಾಗ ಇದ್ಕೊಂಡು ಕಾಯಂ ಮೇಕೊಂತ ಬಂದು ಈಗ ಬಿಟ್ಟುಗಟ್ಲೆಲ್ಲ ಅವರು ಹಿಂಬಾಲಕರು ದುಡ್ಡಿನ ಆಸೆಗೆ ನಿಂತಾರಂದ್ರೆ ನಾವು ನಮ್ಮ ತಂದೆ ತಾಯಿ ನಮ್ಮ ಅಪ್ಪಗೆ ನಾವು ಹುಟ್ಟಿದವ್ರದೇವಿ, ಯಾರ ಆಸೆಕ್ಕೂ ಬಗ್ಗಿಲ್ಲ. ನಾವು ಹೆಬ್ಬಾರರ ನಿಷ್ಠಾ ತನಕ ಹೆಬ್ಬಾರರ ಒಂದು ಶಕ್ತಿ ಏನೈತಿ ಅನ್ನೋ ಬಗ್ಗೆ. ಹೆಬ್ಬಾರ ನಮಗೇನು ಬೇರೆ ಕಡೆ ಓಟ್ ಹಾಕಂತ ಹೇಳಲಿಲ್ಲ. ಹೆಬ್ಬಾರರು ಒಂದು ಸುತ್ತ ಹೇಳಿ ಬಂದಿದ್ದಿದ್ರೆ ಇವ್ರ ಮನ್ಯಾಗ ಮಕ್ಕೊಂತಿದ್ರು ಕೌದಿ ಹಾಸ್ಕೊಂಡು ಅಂತ ತಿಳ್ಕೊಬೇಕು ಅವ್ರು.
ಯಾಕಂದ್ರೆ ಇವತ್ತು ದೇಶದ ಒಳಗನ ಮೋದಿ ಪ್ರವಾಹ ಅಂತ ಬಂತು. ಆದ್ರೆ ಹಿಂದೆ ಅನಂತಕುಮಾರ್ ಹೆಗಡೆ ಅವ್ರು ಹಂಗೆ ಇದ್ದಿದ್ದಿಲ್ಲ. ಅನಂತಕುಮಾರ್ ಹೆಗಡೆಯಿಂದ ಬಿ ಜೆ ಪಿ ಕೇಂದ್ರದ ಸರ್ಕಾರ ಅನ್ನೋದು ಬಿ ಜೆ ಪಿ ಮನಗಂಡ್ಕೋಬೇಕು. ಇವತ್ತು ಅವರು ಜೆಂಡಾ ಹಾರಿಸಿ ಹುಬ್ಬಳ್ಳಿ ಒಳಗೆ ಈ ಇಷ್ಟೆಲ್ಲ ನಮ್ಮ ಮುನಗೋಡು ತಾಲೂಕಿನ ಎಷ್ಟೋ ಮಂದಿ ಜೈಲಿಗೆ ಹೋದವ್ರು ಅದಾರ. ಅವ್ರು ಕೇಳಿದ್ರೆ ಗೊತ್ತಾಕೈತಿ. ನಾ ಈಗೆಲ್ಲರ ಈ ಪಕ್ಷದಾಗ ಒಂದು ಅಧಿಕಾರ ಹೊಡೆಯೋದು, ಆ ಪಕ್ಷದಾಗ ಒಂದು ಅಧಿಕಾರ ಹೊಡೆಯೋದು, ಮತ್ತೊಂದು ಕಡೆ ಹೋಗೋದು ಮಾಡೋರು ಅವು ಹೆಬ್ಬಾರ ಕಡೆ ಇದ್ದಂಥ ಹಿಂಬಾಲಿಕರು ಮಾಡೋದಿಲ್ಲ. ನಾವು ಹೆಬ್ಬ ಹೆಬ್ಬಾರರು ನಿಷ್ಠೆಯನ್ನು ನೆಚ್ಚಿ ನಾವಿದ್ದೇವೆ. ಹೆಬ್ಬಾರರು ಎಲ್ಲಿರ್ತಾರೆ ನಾವು ಅಲ್ಲಿರ್ತೇವೆ. ಆದ್ರೆ ಹೆಬ್ಬಾರವ್ರಿಗೆ ಅನ್ ಅಂದ್ರೆ ಇನ್ನೇನಾರ ನಮ್ಮ ಕಾರ್ಯಕರ್ತರಿಗೆ ಅವ್ನ ಹಿಂದಿದ್ದವ್ರಿಗೆ ಅಂದ್ರೆ ಉಗ್ರ ಪ್ರತಿಭಟನೆ ಅವ್ರು ಏನು ಮಾಡ್ತಾರಲ್ಲ ಅದಕ್ಕೆ ಹೊಳ್ಳಿ ಉತ್ತರ ಕೊಡೋಷ್ಟು ತಾಕತ್ತು ನಮ್ಮ ಹತ್ರ ಐತೆ ಅಂತೇಳಿ ಎಲ್ ಟಿ ಪಾಟೀಲ್ ತಿಳ್ಕೊಬೇಕಂತ ನಾನು ಹೇಳ್ತಾ ಇದ್ದೆ.
Audio Jungle.